ಶ್ರೀ ಸಾಯಿ ಸಚ್ಚರಿತೆಯ ಐದನೇ ಅಧ್ಯಾಯ. ದೇವರು ಬಡವರ ಗೆಳೆಯ. ಔರಂಗಾಬಾದ್ ಜಿಲ್ಲೆಯಲ್ಲಿ ಧೂಪ್ ಎಂಬ ಗ್ರಾಮ. ಅಲ್ಲಿನ ಚಾಂದ್ ಪಾಟೀಲ ಶ್ರೀಮಂತರಾಗಿದ್ದರು. ಅವರು ಒಮ್ಮೆ ಔರಂಗಾಬಾದಿಗೆ ಹೋಗುವಾಗ ತಮ್ಮ ಕುದುರೆಯನ್ನು ಕಳೆದುಕೊಂಡರು. ಆಗ ಅವರು ಬೇವಿನ ಮರದ ಕೆಳಗೆ ಕುಳಿತಿದ್ದ ಯುವ ಫಕೀರನನ್ನು ಕಂಡರು. ಚಾಂದ್ ಪಾಟೀಲರು ಕುದುರೆಯ ಬಗ್ಗೆ ಹೇಳಿದಾಗ ಆ ತೇಜಸ್ವಿ ಬಾಲಕನು ಅದು ಹತ್ತಿರದ ಹಳ್ಳದ ಬಳಿ ಇದೆ ಎಂದು ಹೇಳಿದನು. ಕುದುರೆ ದೊರೆತಾಗ ಪಾಟೀಲರಿಗೆ ಸಂತಸವಾಯಿತು. ಅವರು ಮತ್ತೊಂದು ವಿಸ್ಮಯವನ್ನು ನೋಡಿದರು. ಫಕೀರನು ತನ್ನ ಸಟಕಾವನ್ನು ನೆಲಕ್ಕೆ ಹೊಡೆದಾಗ ಬೆಂಕಿ ಹೊರಟಿತು. ಮತ್ತೊಮ್ಮೆ ಹೊಡೆದಾಗ ನೀರು ಚಿಮ್ಮಿತು. ಇದರಿಂದ ಬಟ್ಟೆಯನ್ನು ನೆನೆಸಿ ತನ್ನ ಹುಕ್ಕ ಹೊತ್ತಿಸಿದನು. ಈ ಪವಾಡ ಪುರುಷನಿಗೆ ಚಾಂದ್ ಪಾಟೀಲರ ಆತಿಥ್ಯ ದೊರೆಯಿತು. ಶಿರಡಿಗೆ ಅವರ ಮನೆಯ ಮದುವೆ ದಿಬ್ಬಣದ ಜೊತೆ ಫಕೀರನನ್ನು ಕರೆದೊಯ್ದರು. ಅಲ್ಲಿನ ಖಂಡೋಬಾ ಅಂದರೆ ಶಿವ ದೇವಸ್ಥಾನದ ಬಳಿ ಇದ್ದ ಮಾಳಸಾಪತಿ ಯಾ ಸಾಯಿ ಎಂದು ಸ್ವಾಗತಿಸಿದರು. ಸಾಯಿಬಾಬಾ ಅಂದಿನಿಂದ ಹಳೆಯ ಮಸೀದಿಯೊಂದರಲ್ಲಿ ವಾಸಿಸತೊಡಗಿದರು. ಅವರೊಂದಿಗೆ ಕೆಲವು ಸಾಧುಗಳೂ ಇದ್ದರು. ಬಾಬಾ ಅವರು ತಮ್ಮ ತಲೆಗೂದಲನ್ನು ಬೆಳೆಸಿದ್ದರು. ಅವರ ದಿನಚರಿ ವಿಚಿತ್ರವಾಗಿತ್ತು. ಅವರು ಸುಂದರ ಹೂದೋಟ ಬೆಳೆಸಿದ್ದರು. ಆ ಸ್ಥಳವೇ ಇಂದು ಅವರ ಸಮಾಧಿ ಸ್ಥಾನವಾಗಿದೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಬಾಯಿ ಕೃಷ್ಣಾಜಿ ಎಂಬ ಭಕ್ತರು ಆರು ತಿಂಗಳು ಶ್ರೀ ಸಾಯಿ ಅವರ ಸೇವೆ ಮಾಡಿದರು. ಇದರ ನೆನಪಿಗಾಗಿ ಅವರು ಗುರು ಪಾದುಕೆಗಳನ್ನು ಪ್ರತಿಷ್ಠಾಪಿಸಿದರು. ಬೇವಿನ ಮರದ ಕೆಳಗೆ ಪಾದುಕೆ ಪ್ರತಿಷ್ಠಾ ಪ್ರತಿಷ್ಠಿತವಾಯಿತು. ಶಂಖಚಕ್ರ ಪದ್ಮ ಚಿಹ್ನೆಗಳನ್ನು ಸುತ್ತಲೂ ಕೆತ್ತಲಾಗಿದೆ. ಸಾವಿರದ ಒಂಬೈನೂರ ಹನ್ನೆರಡರ ಶ್ರಾವಣದ ಹುಣ್ಣಿಮೆಯಂದು ಈ ಪ್ರತಿಷ್ಠೆ ನಡೆಯಿತು. ಪ್ರತಿದಿನವೂ ಪೂಜೆಯು ಏರ್ಪಾಡಾಯಿತು. ಶ್ರೀ ಸಾಯಿ ಅವರ ಒಂದು ನಿಲುವಂಗಿ ಧರಿಸಿ ತಲೆಗೆ ಬಟ್ಟೆ ಸುತ್ತುಕೊಳ್ಳುತ್ತಿದ್ದರು. ದೇವರು ಬಡವರ ಗೆಳೆಯ ಎಂದೇ ಅವರು ಹೇಳುತ್ತಿದ್ದರು. ಬಾಬಾ ಅವರೊಂದಿಗೆ ಚಿಲುಮೆ, ಭಿಕ್ಷಾಪಾತ್ರೆ, ಕೋಲು ಸದಾ ಇರುತ್ತಿತ್ತು. ದಕ್ಷಿಣ ದಿಕ್ಕಿಗೆ ಅಗ್ನಿಕುಂಡವನ್ನು ಸದಾ ಪ್ರಜ್ವಲಿಸುತ್ತಿದ್ದರು. ಇಂದಿಗೂ ಅದು ಆರಿಲ್ಲ. ಅವರು ಅಹಂಕಾರ ಮೋಹಗಳನ್ನರ್ಪಿಸುತ್ತಿದ್ದರು. ಅಂದಿನಿಂದ ಮಸೀದಿ ದ್ವಾರಕಾಮಯಿ ಆಯಿತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಐದನೇ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋಗೊಂದು ಲೈಕ್ನ ನೀಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.